ಮಕ್ಕಳಿಲ್ಲವೆಂಬುದು ಕೊರತೆಯ ಕಾರಣವಾಗದೆ ರಸ್ತೆಯ ಬದಿಯಲ್ಲಿ ಸಾವಿರಾರು ಸಸಿಗಳನ್ನು ನೆಟ್ಟು ಅವುಗಳನ್ನೇ ಮಕ್ಕಳಂತೆ ಭಾವಿಸಿ ಬೆಳೆಸಿದ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ನಮಗೆಲ್ಲ ಸ್ಫೂರ್ತಿದಾಯಕ ಅಂತ ರೈತ ಸಂಘದ ಹಿರಿಯ ಮುಖಂಡ ಮುದುಗೆರೆ ರಾಜೇಗೌಡ ಅವರು ತಿಳಿಸಿದರು. ಪಟ್ಟಣದಲ್ಲಿರುವಂತಹ ಪ್ರವಾಸಿ ಮಂದಿರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ತಾಲೂಕಿನ ಪ್ರಗತಿಪರ ಸಂಘಟನೆಗಳು ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕರವರಿಗೆ ಗೌರವದ ನಮನವನ್ನು ಸಲ್ಲಿಸಿ ಮಾತನಾಡಿದರು. ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರ ನಿಧನ ರಾಜ್ಯಕ್ಕೆ ತುಂಬಲಾರದಂತ ನಷ್ಟವಾಗಿದೆ. ಸಾವಿರಾರು ಗಿಡಗಳನ್ನು ನೆಟ್ಟು ಅವುಗಳನ್ನು ಮಕ್ಕಳಂತೆ ಸಲುಹಿದಂತ ತಿಮ್ಮಕ್ಕನವರು ತಮ್ಮ ಬಹುಪಾಲು ಜೀವಿತ ಕಾಲವನ್ನ ಪರಿಸರ ಸಂರಕ್ಷಣೆಗಾಗಿ ಮುಡಿಪಾಗಿ ಇಟ್ಟವರು. ಇಂದು ತಿಮ್ಮಕ್ಕನವರು ನಮ್ಮನ್ನ ಅಗಲಿದ್ರೂ ಕೂಡ ಅವರ ಪರಿಸರ ಪ್ರೇಮ ಅವರನ್ನ ಚಿರಸ್ಥಾಯಿಯಾಗಿಸಿದೆ. ಮಹಾಚೇತರ ನಿಧನದಿಂದಾಗಿ ನಾಡು ಬಡವಾಗಿದ್ದು ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ನಾವುಗಳು ಕೂಡ ಅವರ ಆದರ್ಶಗಳನ್ನ ಮೈಗೂಡಿಸಿಕೊಂಡು ಜೀವಿಸಬೇಕು ಅಂತ ಹೇಳಿದರು. ಬಳಿಕ ಮಾತನಾಡಿದ ಕಸಾಪ ತಾಲೂಕು ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ ಅವರು, ತಿಮ್ಮಕ್ಕನವರು ಎಷ್ಟು ಮುದ್ದಾಗಿದ್ದರು ಎಂದ್ರೆ ತಮಗೆ ಪ್ರಶಸ್ತಿ ನೀಡಿದ ರಾಷ್ಟ್ರಪತಿಗಳ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವಾದವನ್ನ ಮಾಡಿದ್ರು. ಅಂದಿನ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರು ಕೂಡ ಅಷ್ಟೇ ಮುಗ್ಧತೆಯಿಂದ ಅವರ ಆಶೀರ್ವಾದವನ್ನ ಸ್ವೀಕರಿಸಿದ್ರು ಅಂತ ಸ್ಮರಿಸಿ ವೃಕ್ಷಮಾತೆಯ ಸಾಧನೆಯ ಬಗ್ಗೆ ಗುಣಗಾನವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್, ಕಾಂಗ್ರೆಸ್ ಮುಖಂಡ ಗ್ಯಾಸ್ ರಾಜಶೇಖರ್, ಕಸಾಪ ಕಾರ್ಯದರ್ಶಿ ಕಟ್ಟೆ ಮಹೇಶ್, ಪುರಸಭಾ ಮಾಜಿ ಸದಸ್ಯ ಕೆಆರ್ ನೀಲಕಂಠ, ಚಾಸಿ ಜಯಕುಮಾರ್ ಮತ್ತು ಉಪನ್ಯಾಸಕ ಕತ್ತರಘಟ್ಟ ವಾಸು, ಕೆಎಸ್ಆರ್ಟಿಸಿ ನಿವೃತ್ತ ಚಾಲಕ ಪುಟ್ಟಣ್ಣ ಮತ್ತು ಶಿಕ್ಷಕ ಕಾಡು ವೇಣುಸ ಮತ್ತು ಚಂದ್ರು, ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷ ಸೋಮಶೇಖರ್, ಕರವೇ ಕಸಬಾ ಒಂದು ಅಧ್ಯಕ್ಷ ಕೊಮ್ಮೇನಹಳ್ಳಿಯ ಅನಿಲ್, ಹೊನ್ನೇನಹಳ್ಳಿಯ ಸ್ವಾಮಿ ವೆಂಕಟೇಶ್, ಐಬಿ ತಮ್ಮಣ್ಣ, ಕಟ್ಟಹಳ್ಳಿಯ ಸುರೇಶ್, ಆರ್ಟಿಒ ಮಲ್ಲಿಕಾರ್ಜುನ್, ಆಪ್ತ ಸಹಾಯಕ ಗಂಜಿಗೆರೆ ಮಹೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಎಲ್ಲರೂ ಕೂಡ ಇಲ್ಲಿ ಉಪಸ್ಥಿತರಿದ್ದೀರಿ. ಇವತ್ತು ಅವರಿಗೆ ನಾವು ಪುಷ್ಪವನ್ನು ಹಾಕಿ ನಮನವನ್ನು ಸಲ್ಲಿಸ್ತಾ ಇದ್ದೇವೆ. ಅವ್ರ ದಾರಿಯಲ್ಲಿ ಸಾಗಬೇಕು ಅಂತ ಅಂದ್ರೆ ನಾವ್ ಏನ್ ಮಾಡ್ಬೇಕು ಅಂದ್ರೆ, ನಾವು ಯಾರು ಎಲ್ಲೇ ಹೋಗ್ಲಿ, ಇವತ್ತು ಎಲ್ಲರ ಹತ್ರನೂ ಕೂಡ ಹಿಂದೆ ಒಂದು ಬೈಸ್ಕಲ್ ಇದೆ, ಅದೇ ಹೆಚ್ಚಾಗಿತ್ತು. ಬೈಸ್ಕಲಿಂದ ಬೈಕ್ ಬಂದಿದೀವಿ, ಬೈಕಿಂದ ಕಾರ್ಗೆ ಬಂದಿದೀವಿ. ಈಗ ಆ ನಮ್ಮ ವಾಹನಗಳನ್ನ ನಿಲ್ಲಿಸ್ಬೇಕಾದ್ರೆ ನಾವು ಮೊದಲು ಮಾಡುವಂತ ಕೆಲಸ ಏನಪ್ಪಾ ಅಂದ್ರೆ, ಎಲ್ಲಿ ಮರದ ನೆರಳಿದೆ ಅಂತ ಹುಡುಕ್ತೀವಿ. ನಮ್ಮ ವಾಹನಗಳನ್ನ ನಿಲ್ಲಿಸ್ಲಿಕ್ಕೆ ಮರದ ನೆರಳು ಎಲ್ಲಿದೆ ಅಂತ ಹುಡುಕ್ತೀವಿ ಹೊರತು ತಡಿ ನಾವು ಒಂದು ಗಿಡ ಮರ ನೆಡೆಸ್ಬೇಕು ಅಂತ ಯಾವತ್ತೂ ಕೂಡ ಅನ್ಕೊಳ್ತಾ ಇಲ್ಲ ನಾವು. ಆದ್ರೆ ಇತ್ತೀಚೆಗೆ ಸ್ವಲ್ಪ ಜಾಗೃತಿ ಮೂಡ್ತಾ ಇದೆ, ಜನಗಳ ಜಾಗೃತಿ ಮೂಡ್ತಾ ಇದೆ. ನಮ್ಮ ಇಲ್ಲೇ ಡಿ ಸಿ ಸಿ ಬ್ಯಾಂಕ್ ಮೇಲ್ವಿಚಾರಕರು ಕೆ ಆರ್ ರಘು ಅಂತೇಳಿ ಅವರು ಅವರ ದಂಪತಿಗಳೊಡಗೂಡಿ ಆ ತ ನಳಂದ ಕಾನ್ವೆಂಟ್ ರಸ್ತೆನಲ್ಲಿ, ಸಾಹೇಬ್ರ ಆಫೀಸ್ ರಸ್ತೆನಲ್ಲಿ ಅವರು ಗಿಡಗಳನ್ನ ನೆಟ್ಟು ಬೆಳೆಸ್ತಾ ಇದ್ದಾರೆ. ಯಾರಿಗೂ ಬೆಳಕಿಗೆ ಬಂದಿಲ್ಲ ಅದು. ಜೊತೆಗೆ ನಾವು ಶಾಲಾ ಕಾಲೇಜುಗಳಲ್ಲೂ ಕೂಡ ಇತ್ತೀಚೆಗೆ ಯಾವುದೇ ಕಾರ್ಯಕ್ರಮಗಳನ್ನ ಮಾಡಿದ್ರೆ ಬಂದಂತ ಅತಿಥಿಗಳಿಗೆ ಗಿಡಗಳನ್ನ ಕೊಡೋದ್ರ ಮುಖಾಂತರ ಜಾಗೃತಿಯನ್ನು ಮೂಡಿಸುವಂತ ಕೆಲಸವನ್ನು ನಾವು ಕೂಡ ಮಾಡ್ತಾ ಇದೀವಿ.
ನಾವು ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಬೇಕು ಅಂದ್ರೆ ಹೆಚ್ಚು ಹೆಚ್ಚು ಗಿಡ ಮರಗಳನ್ನ ನೆಡಬೇಕು. ಕನಿಷ್ಠ ಪಕ್ಷ ಏನು ಪ್ರತಿ ವರ್ಷ ಯಾರು ಜನ್ಮದಿನವನ್ನು ಆಚರಿಸ್ಕೋತಾರೆ ಅವರ ಜನ್ಮದಿನದಂದು ಒಂದು ಗಿಡವನ್ನು ನೆಟ್ಟು ಬೆಳೆದು ಪೋಷಣೆ ಮಾಡಿದ್ರೆ ಈ ಸಮಾಜಕ್ಕೆ ನಾವು ಕೊಟ್ಟಂತ ದೊಡ್ಡ ಕೊಡುಗೆ ಆಗ್ತದೆ ಅಂತ ನಾನು ಭಾವಿಸ್ಕೊಳ್ತೀನಿ. ಆ ನಿಟ್ಟಿನಲ್ಲಿ ನಮ್ಗೆಲ್ಲರೂ ಕೂಡ ಮಾದರಿಯಾಗಿ, ಬಹುಶಃ ಹಿಂದೆ ಹೇಳ್ತಾರೋ ನೀರನ್ನ ಕೊಂಡ್ಕೊಂಡು ಕುಡಿಬೇಕಾಗ್ತದೆ ಅಂತ ಅಂತ ಇದ್ರು, ಆ ನೀರನ್ನು ಕೊಂಡ್ಕೊಂಡು ಕುಡಿಯುವಂತ ಪರಿಸ್ಥಿತಿ ಬಂದಿದೆ. ಗಾಳಿಯನ್ನು ಕೂಡ ಕೊಂಡ್ಕೊಂಡು ತಗೋಬೇಕಾಗ್ತದೆ ಅಂತ ಅಂತಿದ್ರು, ಕೊಂಡ್ಕೊಂಡು ತಗೊಂಡಾಯ್ತು ಕೊರೋನಾ ಪೀರಿಯಡ್ ಅಲ್ಲಿ. ಅದಕ್ಕೂ ಕೂಡ ಆಕ್ಸಿಜನ್ ಮಿಷಿನ್ ತಂದು ದುಡ್ಡು ಕೊಟ್ಟು ತಗೊಂಡು ಉತ್ತಮವಾದ ಗಾಳಿನ ಸೇವಿಸಿದಂತ ಸಂದರ್ಭವನ್ನು ಕೂಡ ನಾವು ಎದುರು ನೋಡಿದ್ವಿ. ಮುಂದಿನ ದಿನಗಳಲ್ಲಿ ಹಂಗ ಆಗ್ಬಾರ್ದು. ನಾವೆಲ್ಲರೂ ಕೂಡ ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡಬೇಕು. ನಮ್ಮ ಮುಂದಿನ ಭವಿಷ್ಯಕ್ಕೆ ಈ ಒಂದು ಪರಿಸರವನ್ನ ಕಾಪಾಡಬೇಕು ಅಂತ ಅಂದ್ರೆ ನಾವೆಲ್ಲರೂ ಕೂಡ ನಮ್ಮ ಜೀವಮಾನದಲ್ಲಿ ಒಂದು ಗಿಡವನ್ನ ನೆಟ್ಟು ಬೆಳೆಸೋದ್ರ ಮುಖಾಂತರ ಒಬ್ಬೊಬ್ರು ಅವರ ಜೀವಮಾನದಲ್ಲಿ ಅವರ ಪ್ರತಿ ವರ್ಷ ಅವರ ಜನ್ಮದಿನದಂದು ಅಥವಾ ಬೇರೆ ಇನ್ಯಾವುದೋ ಕಾರ್ಯಕ್ರಮಗಳಂದು ಗಿಡಗಳನ್ನು ನೆಟ್ಟು ಬೆಳೆಸಿ ಆ ಪೋಷಿಸೋದ್ರ ಮುಖಾಂತರ ನಾವು ಆ ಸಾಲುಮರದ ತಿಮ್ಮಕ್ಕನವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ದಂಗಾಗ್ತದೆ ಅಂತ ಹೇಳ್ತಾ ಆ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವ್ರಿಗೆ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಧನ್ಯವಾದಗಳು.
ಬಿಡ್ತಾರ
ಎರಡು ನಿಮಿಷ.
ಏನು ನಮ್ಮ ತೇಜಸ್ವಿಯವರು ಹೇಳಿದ್ರು, ಈಗ ನಮ್ಮ ಜನ್ಮ ದಿನಾಂಕದಂದು ನೆನಪಿಗಾಗಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಒಂದು ಗಿಡವನ್ನು ನೆಟ್ಟಿ ಬೆಳೆಸೋದ್ರ ಮುಖಾಂತರ ಅದಕ್ಕೆ ನಾವೇನು ಏನು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಏನನ್ನೂ ಮಾಡ್ಬೇಕು, ಗಿಡ ನೆಡೋದು, ರಕ್ಷಣೆ ಮಾಡೋದು ಇಷ್ಟೇ ಅಲ್ವಾ. ಒಂದು ಗಿಡನ ನಾನು ನೆಟ್ಟಿ ಬಿಟ್ಬಿಟ್ರೆ ಸಮಾಜಕ್ಕೆ, ನಾನೇನು ಸಮಾಜಕ್ಕೋಸ್ಕರ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಾ ಇದ್ದೀನಿ, ನನ್ನ ತರುವಾಯ ಅದನ್ನ ಅವು ಮಾಡ್ತವೆ, ಮರಗಿಡಗಳು ಮಾಡ್ತವೆ, ಸಮಾಜಕ್ಕೋಸ್ಕರವಾಗಿ ಅವು ಮಾಡ್ತವೆ. ಅಂದಮೇಲೆ ಯಾಕೆ ಒಂದು ಗಿಡ ನೆಡಬಾರ್ದು ಅಂತಕ್ಕಂಥ ಭಾವನೆಗಳು ಬಂತು. ಯಾವ ಗಿಡಗಳನ್ನು ನೆಡಬೇಕು ಅಂತ ಆಲೋಚನೆಯೂ ಮಾಡಿದೆ. ಆಮೇಲೆ ಯೋಚನೆ ಬಂತು ಕೆರೆ ಅಂಗಳ, ಮತ್ತೆ ಈ ಕಮರ್ಷಿಯಲ್ ಮರಗಳಿದಾವಲ್ಲ ಇವು ಬೇಡ, ಅರಳಿ ಇರ್ಬೋದು, ಬೇವು ಇರ್ಬೋದು, ಇನ್ನಿತರ ಹಣ್ಣು ಹಂಪಲುಗಳು ಕೊಡ್ತಕ್ಕಂಥ ಗಿಡಗಳನ್ನು ನೆಡೋದ್ರ ಮುಖಾಂತರ ಜೀವ ಸಂಕುಲ, ಹಕ್ಕಿ ಪಕ್ಷಿಗಳು ಇವೇನಿದಾವೆ ಅವು ಮರದ ಮೇಲೆ ಕೂತು ಹಣ್ಣನ್ನು ತಿಂದು ಇದೇ ಕೆರೆ ಅಂಗಳದಲ್ಲಿ ನೀರು ಕುಡಿದು ವಿಶ್ರಾಂತಿಯನ್ನು ಪಡೀತಾವಲ್ವಾ. ಈ ರೀತಿ ಸಮಾಜಕ್ಕೆ ಅನುಕೂಲ ಆಗ್ತಕ್ಕಂಥ ಒಂದು ಗಿಡವನ್ನು ನಾನು ನೆಡಬೇಕು ಅಂತ ಹೇಳಿ ಮನಸ್ಸಿನಲ್ಲಿ ಪ್ರತಿಜ್ಞೆ ಮಾಡಿಕೊಂಡು ಅಲ್ಲಿಂದ ಇಲ್ಲಿವರೆಗೆ ಒಂದು ಐವತ್ತರವತ್ತು ಗಿಡಗಳನ್ನು ನಾನು ನೆಟ್ಕೊಂಡು ಬಂದಿದ್ದೀನಿ. ಮತ್ತೆ ನೋಡಿದೆ, ಫಾರೆಸ್ಟ್ನವರು ನೆಡ್ತಾರೆ ಲಕ್ಷಾಂತರ ಗಿಡ, ಸಾವಿರಾರು ಗಿಡ ನೆಡ್ತಾರೆ, ಲಕ್ಷಾಂತರ ಗಿಡ ಬಿಲ್ ಬರೀ ಗಿಡ ನೆಟ್ಬಿಟ್ಟು ಆಡೋ ಕುರಿಯೋ ಏನೋ ಯಾವುದೋ ಮೇಯ್ಕೊಂಡು ಹೋಗ್ಬಿಟ್ರೆ ಅಷ್ಟೊಂದು ಸೂಕ್ತ ಅಲ್ಲ. ಸಾವಿರಾರು ರೂಪಾಯಿಗಳನ್ನ ಖರ್ಚು ಮಾಡಿ ಹುಟ್ಟದಬ್ಬ ಮಾಡ್ಕೊತಾವ. ನಾನು ಕನಿಷ್ಠ ಒಂದು ಸಾವಿರ ಎಂಟುನೂರು ಒಂದು ಗಾರ್ಡ್ ಮಾಡೋದ್ರ ಮುಖಾಂತರ ಆ ಗಿಡನ ಪಬ್ಲಿಕ್ ಬೇರೆ ಯಾವ ಹಾನಿ ಮಾಡಬಾರ್ದು, ಅದು ಸೊಸೈಟಿಗೆ ಬೆಳ್ಕೊಂಡು ಹೋಗ್ಲಿ ಅನ್ನೋ ಹಿತದೃಷ್ಟಿಯಿಂದ ಒಂದು ಗಾರ್ಡನ್ನು ಕೂಡ ಮಾಡಿಸಿ ಆ ಗಿಡನ ರಕ್ಷಣೆ ಮಾಡ್ತಕ್ಕಂಥ ಆಲೋಚನೆಯನ್ನು ಮಾಡ್ಕೊಂಡು ಬಂದಿ ಬಂದಿದ್ದೀವಿ. ಅದೇ ರೀತಿ ನಾನು ಹೇಳೋದು, ತಿಮ್ಮಕ್ಕನವ್ರನ್ನ ನೆನೆಸ್ಕೊಂಡಿದ್ವಿ, ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದೀವಿ, ಪೂಜೆ ಮಾಡ್ತೀವಿ, ಗಂಧದ ಕಡ್ಡಿ ಎಲ್ಲ ಬೆಳಗ್ತೀವಿ. ಬಟ್ ನಾವು ಕನಿಷ್ಠ ಅವರ ವಿಚಾರದಲ್ಲಿ ಸಮಾಜಕ್ಕೆ ಮಾದರಿಯಾಗಿ ತೋರಿಸ್ಕೊಟ್ರೆ ಕೊಟ್ಟರೆ ಏನು ಭವ್ಯ ಭಾರತದ ಕನಸನ್ನು ಕಟ್ಟಿದ್ರು, ಆ ಕನಸು ನನಸಾಗ್ಲಿಕ್ಕೆ ಸಾಧ್ಯ. ಒಬ್ಬರನ್ನೊಬ್ಬರು ಒಬ್ಬರನ್ನೊಬ್ಬರು ನೋಡ್ಕಂತ ನಾನು ಯಾಕೆ ಇಂಥ ಒಂದು ಒಳ್ಳೆ ಕೆಲಸವನ್ನು ಮಾಡಬಾರ್ದು? ಆರು ಸಾವಿರ ರೂಪಾಯಿ ಖರ್ಚು ಮಾಡಿ ಹುಟ್ಟುಹಬ್ಬ ಮಾಡ್ಕೊತಾರೆ, ಹಣ್ಣು ಹಂಪಲುಗಳನ್ನ ಆಸ್ಪತ್ರೆಗಳಿಗೆ ಹೋಗಿ ಹಂಚ್ತಾರೆ, ಏನೋ ಒಂದು ಅವರವರ ಮನಸ್ಸಿನ ಅಭಿಪ್ರಾಯದ ಪ್ರಕಾರ ಮಾಡ್ತಾರೆ. ಅದರ ಜೊತೆ ಜೊತೆಗೆ ಆಫ್ಟರ್ ಆಲ್ ಒಂದು ಸಾವಿರ ರೂಪಾಯಿ ಒಂದು ಗಾರ್ಡ್ ಮಾಡಿಸ್ ಕಬ್ಬಿಣದ. ಅದನ್ನ ಎಲ್ಲಿ ನೋಡಿದೆ ಅಂದ್ರೆ ಮೈಸೂರಿಗೆ ಹೋಯ್ತಾ ರಘುಲಾಲ್ ಕಂಪನಿಯವರು ಸ್ಪಾನ್ಸರ್ಡ್ ಬೈ ರಘುಲಾಲ್ ಕಂಪನಿ ಅಂತ ಹೇಳಿ ಗಾರ್ಡ್ಗಳನ್ನ ಮಾಡಿ ಗಿಡ ನೆಡ್ಸಿದ್ನ ನೋಡ್ಕೊಂಡು ಬಂದು ಆ ಥರದ ಗಾರ್ಡ್ಗಳನ್ನ ಮಾಡಿ ನಾನು ನೆಟ್ ಗಿಡ ಫೇಲ್ ಆಗಬಾರ್ದು, ಬೆಳ್ಕೊಂಬರ್ಬೇಕು, ಸಮಾಜಕ್ಕೆ ಬರಬೇಕು ಅನ್ನೋ ಆಲೋಚನೆ ಮೇಲೆ ಮಾಡ್ಕೊ ಬಂದಿದ್ವಿ. ದಯಮಾಡಿ ಸ್ನೇಹಿತರೆ, ತಾವು ಎಲ್ಲರೂ ಈ ದಿಕ್ಕಲ್ಲಿ ಸಮಾಜದ ಆರೋಗ್ಯ ದೃಷ್ಟಿಯಿಂದ ಸಾಲು ಮರದ ತಿಮ್ಮಕ್ಕನ ಆದರ್ಶಗಳೇನಿದ್ವೋ ಅವು ಮುಂದಿನ ಸಮುದಾಯಕ್ಕೆ ಉಳ್ಕೊಳ್ಳಿ ಅನ್ನೋದು ಹಿನ್ನೆಲೆಯಲ್ಲಿ ತಾವೆಲ್ಲರೂ ಮನಸ್ಸು ಮಾಡಿ ಈ ಕೆಲಸ ಮಾಡಿದ್ರೆ ಸಮಾಜಕ್ಕೊಂದು ಮಾದರಿ ಆಗ್ತದೆ ಅಂತ ಹೇಳ್ತಾ, ಪುಣ್ಯಾತ್ಗಿತ್ತಿ ನೂರ ಹದಿನಾಲ್ಕು ವರ್ಷ ಬದುಕಿದ್ದಾರೆ. ಅದು ಒಂದು ಕಡು ಬಡತನದ ಮನೆಯಿಂದ, ಆಗರ್ಭ ಶ್ರೀಮಂತರ ಮನೆಯಿಂದ ಬಂದವರು ಮಾಡುವುದಿಲ್ಲ, ಕಡು ಬಡತನದ ಮನೆಯಿಂದ ಬಂದು ಈ ಸಮಾಜಕ್ಕೆ ನನ್ನ ಕೊಡುಗೆಯನ್ನು ಕೊಡಬೇಕು ಅಂತಕ್ಕಂಥ ಉದಾರತೆ ಆ ಎಮ್ಮಂದು ಏನಿತ್ತು ಅವರ ಅವರಿಗೆ ಭಗವಂತ ಮೋಕ್ಷವನ್ನು ಕೊಡಲಿ, ಚಿರಶಾಂತಿಯನ್ನು ಕೊಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ.